ಸ್ನೇಹಿತರೆ ನೋಡ್ರಿ, ಇವತ್ತು ಶ್ರಾವಣ ಮಾಸ ಇರುವ ಪ್ರಯುಕ್ತವಾಗಿ ನಾ ಏನು ಮಾಡ್ದಪ್ಪ ಅಂತಂದ್ರೆ ನಮ್ಮ ದೇವ್ರುಗಳು, ನಮ್ಮ ಸಮಯ ಕಳಸಗಳು ಒಂದು ಸ್ವಲ್ಪ ಭಾಳಷ್ಟು ಹೊಲಸಾಗಿದ್ದು. ಆದ್ರೆ ಇದು ಒಂದು ಟ್ರಿಕ್ಸ್ ನಂಗೆ ಯಾರು ಭೀ ಹೇಳಿರಲಿಲ್ಲ. ನಾನೇ ಒಂದು ಸ್ವಲ್ಪ ತಲೆ ಓಡಿಸಿ ಏನು ಮಾಡ್ದಪ್ಪ ಅಂತಂದರೆ, ನೀವು ಭಾಳಷ್ಟು ಹೊಲಸಾಗಿ ತಿಕ್ಲಿಕ್ಕೆ ಆಗಲಿಲ್ಲಪ್ಪ ಅಂತಂದರೆ ಏನು ಮಾಡಬೇಕು, ಇದು ಕಾಣಿಸ್ತಾ ಇದೆಯಲ್ವಾ ನಿಮಗೆ, ಯಾವ ರೀತಿ ಕಾಣಿಸ್ತಾ ಇದೆಯಾ ನೋಡಿ. ನಾನು ಒಂದು ಸ್ವಲ್ಪ ನಮ್ಮಲ್ಲಿ ಸ್ವಲ್ಪ ವೇಸ್ಟ್ ಆಗಿದ್ದು ಹುಣ್ಚಿನ್ಕಾಯಿ ಇತ್ತು. ಹುಣ್ಚಿನ್ಕಾಯಿ, ಉಪ್ಪು ಮತ್ತು ದೇವರು ಸಮಯ ಎಲ್ಲ ಇದರಲ್ಲಿ ಹಾಕಿ ಸ್ವಲ್ಪ ಒಂದು ಅರ್ಧ ಗಂಟೆ ಕುದಿಸ್ಬೇಕು. ಯಾಕಂದ್ರೆ ಕೈಲಿಂದ ತಿಕ್ಕಿದ್ರೂ ಈ ರೀತಿ ಸ್ವಚ್ಛ ಆಗಲ್ಲ. ಆದ್ರೆ ನಾ ಸ್ವತಃ ಪ್ರಯತ್ನ ಮಾಡಿ ನೋಡಿದ್ದೀನಿ, ಆದ್ರೆ ನನಗೆ ರಿಸಲ್ಟು ಭಾಳ ಸಖತ್ತಾಗಿ ಇಷ್ಟವಾಗಿದೆ. ಅದಕ್ಕೋಸ್ಕರ ನೋಡಿ, ಇವು ಈಗ ದೇವರು ಸ್ವಲ್ಪ ಭಾಳಷ್ಟು ಹೊಲಸಾಗ ಎಷ್ಟು ತಿಕ್ಕಿದ್ರೂ ಸ್ವಚ್ಛ ಆಗ್ತಾ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಹುಣ್ಚಿನ್ಕಾಯಿ, ಅದಕ್ಕೆ ದೇವ್ರು ಎಷ್ಟು ಇರ್ತದೆ ಅದಕ್ಕೆ ತಕ್ಕಂತೆ ನೀರು ಹಾಕಿ ಕುದಿಸ್ತಾ ಇದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ವಾ ನಿಮಗೂ? ಕಾಣಿಸ್ತಾ ಇದೆಯಲ್ವಾ? ಹ್ಞೂ ಕಾಣಿಸ್ತಾ ಕಾಣಿಸ್ತದೆ ಅಲ್ವಾ? ನೋಡಿ ಯಾವ ರೀತಿ ಕುದಿಸ್ತಾ ಇದ್ದೀನಿ ಅಂದರೆ ಈ ರೀತಿ ಇನ್ನೂ ಇನ್ನೂ ಕುದಿಬೇಕದು. ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಭೀ ಇಡ್ಬೋದು. ಭಾಳಷ್ಟು ಸ್ವಚ್ಛ ಆಗ್ತಾವೆ. ಎಷ್ಟು ಪಿತಾಂಬರ ಹಚ್ಚಿ ತಿಕ್ಕೂ ಸ್ವಚ್ಛ ಆಗಲ್ಲ. ನೋಡಿ ಈ ರೀತಿ ಕುದಿಸ್ತಾ ಇರಿ. ನೀವು ಕೂಡ ನಿಮ್ಮಲ್ಲಿ ದೇವರು ಒಂದು ರೀತಿ ಹೊಲಸಾಗಿ ನಿಮ್ಗೆ ತಿಕ್ಲಿಕ್ಕೆ ಆಗಿಲ್ಲ ಅಂದ್ರೆ ಈ ರೀತಿ ಮಾಡಿ ನೋಡಿ. ಇಲ್ಲಿ ಆ ರೀತಿ ಮೊದಲು ಒಂದು ಸ್ವಲ್ಪ ತಿಕ್ಕಿನಿ, ಕುದಿಸಿ ತೊಳೆದೀನಿ. ಆದ್ರೆ ನೋಡ್ರಿ ರಿಸಲ್ಟ್ ಎಷ್ಟು ಮಸ್ತ್ ಬಂದಿದೆ ನೋಡಿ. ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ಸ್ವಚ್ಛ ಸ್ವಚ್ಛ ಆಗ್ಯಾವ, ಆಟ ಸ್ವಚ್ಛ ಆಗ್ಯಾವ ಇವು. ಕಾಣಿಸ್ತಾ ಇದೆಯಲ್ವಾ? ಇವಕ್ಕೆ ಏನು ಮಾಡೀನಿ ನಾನು, ಒಂದು ಸ್ವಲ್ಪ ಪಿತಾಂಬ್ರಿ ಒಂದು ಸ್ವಲ್ಪ ಪಿತಾಂಬ್ರಿ ಹಚ್ಚಿ ಇಟ್ಟೀನಿ. ಇಟ್ಟಾದ ನಂತರ ತೊಳಿಬೇಡ್ದದು ಪೀತಾಂಬ್ರಿ. ಇನ್ನೂ ಒಂದು ಎರಡು ಮೂರು ದಿನ ದೇವ್ರು ಇರಬೇಕಪ್ಪ ಅನ್ಸ್ತ, ಸ್ವಚ್ಛಾಗಿರ್ಬೇಕಪ್ಪ ಅಂತಂದ್ರೆ ಫಸ್ಟು ಇದು ಹುಣ್ಚಿಕಾಯ್ದಿಂದ ಕುದಿಸಿದಾದ ನಂತರ ತಗೊಂಡು ಫಸ್ಟ್ ಪೀತಾಂಬರ ತಿಕ್ಕಿ ಒಂದು ಸ್ವಲ್ಪ ಒಣಗ್ಲಿಕ್ಕೆ ಬಿಡಬೇಕು. ಬಿಟ್ಟಾದ ನಂತರ ಮತ್ತು ಅವು ಯಾವ ರೀತಿ ಸ್ವಚ್ಛ ಆಗ್ತಾವ ಅನ್ನೋದು ನಾವು ಒರೆಸಿ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, ನಾ ಮುಂಜಾನೆ ಹೇಳಿದ್ನಲ್ಲ ಯಾವ ರೀತಿ ಅಂತೇಳಿ ದೇವ್ರುಗಳನ್ನು ತಿಕ್ಕಿದ್ದೇನೆ ಅಂತೇಳಿ. ನೋಡಿ ದೇವ್ರುಗಳನ್ನೆಲ್ಲ ತಿಕ್ಕಿನಿ. ಇವತ್ತು ಮೊದಲನೇ ಶುಕ್ರವಾರ ಶ್ರಾವಣ ಮಾಸ ಅಲ್ವಾ, ಅದಕ್ಕೋಸ್ಕರ ದೇವ್ರು ನೋಡಿ ಆ ರೀತಿ ಎಷ್ಟು ಫಳಫಳ ಅಂತ ಹೊಳಿತಾ ಇದ್ದೇವೆ. ಅದನ್ನು ಮಾಡಿದ್ನ ಮತ್ತೇನು ಹಚ್ಚಿಲ್ಲ, ನಿರ್ಮಾ ಸಾಬೂನು ಹಚ್ಚಿ ತಿಕ್ಕಿನಿ. ಎಷ್ಟು ಫಳಫಳ ಅಂತ ದೇವ್ರು ಹೊಳಿತಾ ಇದ್ದೀವಿ ನೋಡಿ. ಕಾಣಿಸ್ತಾ ಇದೆಯಲ್ವಾ ನಿಮಗೆ? ತೆಳಗ ಎಷ್ಟು ಸ್ವಚ್ಛಾಗಿವೆ ನೋಡಿ. ಮುಖ, ಲಕ್ಷ್ಮಿ ಮುಖನೂ ನೋಡಿ ಎಷ್ಟು ಸ್ವಚ್ಛಾಗಿದೆ, ಕಾಣಿಸ್ತಿದೆ ಅಲ್ವಾ? ಹಾಗಾಗಿ ಅದೆಲ್ಲ ಆದ ತಕ್ಷಣ ನೋಡಿ ನಮ್ಮಲ್ಲಿ ಶ್ರಾವಣದ ಮೊದಲನೇ ಶುಕ್ರವಾರ ಪೂಜೆಯನ್ನು ಮಾಡಿದ್ದೇನೆ. ಅದಕ್ಕೋಸ್ಕರ ನಿಮಗೂ ಸ್ವಲ್ಪ ವಿಡಿಯೋ ಮುಖಾಂತರ ತೋರಿಸ್ಬೇಕನ್ನೋ ಆಸೆ ನನಗೆ ಆಯಿತು. ಪೂಜೆ ಹೇಗಾಗಿದೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನಮಗೂ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾ ಮಾಡೇನಿ ಪೂಜೆ. ನೋಡಿ, ನೀವು ಕೂಡ ನಿಮ್ಮ ಮನೆಯಲ್ಲಿ ಉಪಯೋಗಿಸಿ ದೇವರುಗಳನ್ನು ಈ ರೀತಿ ಫಳಫಳ ಹೊಳೆಯುವಾಗೆ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ. ಅಲ್ಲಿವರೆಗೂ thank you.